ಯಾತ್ರಾಸ್ಥಳ ಅನಂತಪದ್ಮನಾಭ, ಅನಂತಪುರ, ಕಾಸರಗೋಡು. ಕೇರಳದ ಏಕೈಕ ಸರೋವರ ಕ್ಷೇತ್ರ ಕಾಸರಗೋಡು ಜಿಲ್ಲೆಯ ಕುಂಬಳೆ ಸಮೀಪದ ಅನಂತಪುರದಲ್ಲಿರುವ ಅನಂತಪದ್ಮನಾಭ ಸ್ವಾಮಿ ದೇಗುಲ. ಇದನ್ನು ಅನಂತಪುರ ಲೇಕ್ ಟೆಂಪಲ್ ಎಂದು ಗುರುತಿಸುತ್ತಾರೆ. ಕೇರಳದ ಏಕೈಕ ದ್ವೀಪ ದೇಗುಲ ಇದು. ಸುತ್ತಲೂ ನೀರು ತುಂಬಿಕೊಂಡಿರುವ ಕಾರಣ ಇದಕ್ಕೆ ಸರೋವರ ಕ್ಷೇತ್ರ ಎಂದು ಹೇಳುತ್ತಾರೆ. ಸಸ್ಯಾಹಾರ ಸ್ವೀಕರಿಸುವ ಏಕೈಕ ಮೊಸಳೆ ಇರುವ ಕ್ಷೇತ್ರ ಎಂದು ಇದು ಜನಪ್ರಿಯ. ಈ ಕ್ಷೇತ್ರ ಬಹಳ ವಿಶಿಷ್ಟವಾದುದು. ದೇವರ ವಿಗ್ರಹದಿಂದ ಹಿಡಿದು ಸುತ್ತಲಿನ ಆವರಣ ರಚನೆಯ ತನಕ ಎಲ್ಲವೂ ವಿಶಿಷ್ಟ ಶೈಲಿಯಲ್ಲಿದೆ. ಅವುಗಳ ಕಾರಣಕ್ಕಾಗಿ ಈ ಕ್ಷೇತ್ರದಲ್ಲಿ ಶಕ್ತಿ ಸಂಚಾರ ಬಲವಾಗಿದೆ. ಸುತ್ತಮುತ್ತ ಬಯಲು ಪ್ರದೇಶದಂತಿದ್ದರೂ ಮರಗಿಡಗಳು, ಹಚ್ಚ ಹಸುರಿನ ವಾತಾವರಣ ಇಲ್ಲದೆ ಇದ್ದರೂ ದೇವಾಲಯದ ಸುತ್ತಲಿನ ಶುದ್ಧ ನೀರಿನ ಸರೋವರದ ನೀರಿನ ಮಟ್ಟ ಸದಾ ಒಂದೇ ಮಟ್ಟದಲ್ಲಿ ಇರುತ್ತದೆ. ಉದಾತ್ತವಾದ ದೈವಿಕ ಪ್ರಚೋದನೆ ಮನದಾಳದಲ್ಲಿ ಸ್ಫುರಿಸುವಂತೆ ಅವ್ಯಕ್ತ ಅನುಭವವು ಭಕ್ತರ ಮನಸ್ಸಿನಲ್ಲಿ ಮೂಡುತ್ತದೆ. ನಾಲ್ಕು ಕಡೆಗಳಲ್ಲಿ ಗುಡ್ಡಗಳಿಂದ ಆವೃತವಾಗಿರುವ ಭೂಪ್ರದೇಶ ಬಟ್ಟಲನ್ನು ಹೋಲುವ ಪ್ರದೇಶ. ವಿಶಾಲವಾದ ಗೋವುಗಳು ಮೇಯುತ್ತಿರುವ ಮೈದಾನ. ದೇವಸ್ಥಾನದ ಯಾವುದೇ ಕುರುಹು ಮೊದಲ ನೋಟಕ್ಕೆ ದೃಶ್ಯವಲ್ಲ ಎಂದು ದೇವಸ್ಥಾನದ ವೆಬ್ ತಾಣದ ಮಾಹಿತಿ ವಿವರಿಸುತ್ತದೆ. ಈ ದೇಗುಲದ ಒಂದೊಂದು ವಿಶೇಷಗಳನ್ನು ಗಮನಿಸೋಣ. ಅನಂತಪುರ ಅನಂತಪದ್ಮನಾಭ ದೇವಾಲಯದ ಆವರಣ ಗೋಡೆ 3 ಮೀಟರ್ ಎತ್ತರ ಇದೆ. ಇದು ಸರ್ಪಕಟ್ಟು ಶೈಲಿಯ ಕೆಂಪು ಕಲ್ಲಿನಿಂದ ಕಟ್ಟಿದ ವಿಶೇಷ ರಚನೆ. ಕೇರಳದ ಕೆಲವು ದೇವಾಲಯಗಳಲ್ಲಿ ಮಾತ್ರ ಈ ಪುರಾತನ ಸರ್ಪಕಟ್ಟು ಶೈಲಿಯ ಆವರಣ ಗೋಡೆಯನ್ನು ಕಾಣಬಹುದು. ಯಾವುದೇ ಕಲ್ಲಿನ ಕಟ್ಟಡಕ್ಕೆ ಸರ್ಪವು ಏರಬಲ್ಲದು. ಆದರೆ ಈ ರೀತಿಯ ರಚನೆಗೆ ಸರ್ಪಕ್ಕೂ ಏರಲು ಸಾಧ್ಯವಿಲ್ಲ. ಆದುದರಿಂದಲೇ ಈ ರಚನೆಗೆ ಸರ್ಪಕಟ್ಟು ಎಂಬ ಹೆಸರು. ಈ ರಚನೆಯು ಒಂದೊಮ್ಮೆ ಮಹಾಕ್ಷೇತ್ರದ ಕುರುಹಾಗಿತ್ತು ಎಂಬುದನ್ನು ಈ ಕ್ಷೇತ್ರದ ವಾಸ್ತುಶಿಲ್ಪಿ ದಿವಂಗತ ಪರಮೇಶ್ವರನ್ ನಂಬೂದಿರಿ ಉಲ್ಲೇಖಿಸಿದ್ದಕ್ಕೆ ದಾಖಲೆಯಿದೆ.
ಸರ್ಪಕಟ್ಟು ಶೈಲಿಯ ಹೊರಗೋಡೆ ದಾಟಿದಾಗ ಕಪ್ಪು ಕಲ್ಲಿನ ಗುಡ್ಡವು ರಕ್ಷಾಕವಚದಂತೆ ಗೋಚರವಾಗುವುದು. ಸರ್ಪಕಟ್ಟು ಆವರಣ ಗೋಡೆಗೆ ತಲುಪಿದವರಿಗೆ ದೇವಸ್ಥಾನವು ಬಹಳ ಆಳದಲ್ಲಿರುವಂತೆ ಭಾಸವಾಗುತ್ತದೆ. ಮಹಾದ್ವಾರವನ್ನು ದಾಟಿದ ಬಳಿ ವಿಶಾಲ ದೇವರ ಅಂಗಣ ಕಾಣುವುದು. ಅಲ್ಲಲ್ಲಿ ಕಟ್ಟಡಗಳು, ಕಪ್ಪು ಕಲ್ಲಿನ ಪ್ರಕೃತಿದತ್ತವಾದ ಪ್ರದಕ್ಷಿಣಾ ಪಥ, ಮುಂದಕ್ಕೆ ಬಲಿಕಲ್ಲ ಎಂಬ ಪುರಾತನ ರಚನೆಯಿದೆ. ಇದನ್ನು ದಾಟಿ ಮೆಟ್ಟಲುಗಳ ಮೂಲಕ ಕೆಳಗೆ ಇಳಿದರೆ ತಲುಪುವುದೇ ದೇವಗೋಪುರಕ್ಕೆ. ದೇವಗೋಪುರದಿಂದ ಮುಂದಕ್ಕೆ ನೋಡಿದಾಗ ವೈಕುಂಠ ಸದೃಶನಾದ ಮಹಾಕ್ಷೇತ್ರ ದರ್ಶನ. ವಿಶಾಲವಾದ ಕೆರೆಯ ಮಧ್ಯದಲ್ಲಿ ದೇವಾಲಯ ಎನ್ನುವ ವಿವರಣೆ ಕೊಟ್ಟಿದೆ ದೇವಾಲಯದ ಮಾಹಿತಿ ತಾಣ. ಶಿಲ್ಪಶಾಸ್ತ್ರ ವಿಧಿಯಂತೆ ಇಲ್ಲಿನ ದೇವರ ವಿಗ್ರಹವು ಕಡುಶರ್ಕರ ಪಾಕದ್ದು. ಇದು ಪುರಾತನ ವಿಗ್ರಹ ಶೈಲಿ ಮತ್ತು ಅತಿ ವಿರಳ. ಸುಮಾರು 1200 ವರ್ಷಗಳಿಗೂ ಅಧಿಕ ಇತಿಹಾಸ ಈ ವಿಗ್ರಹಗಳದ್ದು. ಮುನಿಶ್ರೇಷ್ಠರ ತಪೋಬಲದಿಂದಲೂ ದೇವರ ಅಸ್ತಿತ್ವವನ್ನು ಅವರ ಸಿದ್ಧಾಂತಕ್ಕೆ ಪರಿವರ್ತಿಸಿದಾಗ ಉಂಟಾದ ವಿಧಾನವೇ ಈ ಕಡುಶರ್ಕರ ಪಾಕ. ಅವರ ಆಶಯವು ಮೂರ್ತಸ್ವರೂಪವನ್ನು ತಾಳಿದುದು ಈ ಕಡುಶರ್ಕರ ಪಾಕ ವಿಧಾನದಿಂದ. ಹೆಸರೇ ಸೂಚಿಸುವಂತೆ ಕಠಿಣವಾದ ಪಾಕವೇ ಈ ವಿಗ್ರಹ ನಿರ್ಮಾಣದ ಮೂಲ. ಮೂಲ ಎಂದರೆ ಸರ್ಪರೂಪಾದಿಯಲ್ಲಿರುವ ಹತ್ತು ಹಲವು ವಸ್ತುಗಳ ಮಿಶ್ರಣವೇ ಇದರ ಪ್ರಧಾನ ಕಚ್ಚಾವಸ್ತು.